ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ 60 ಮತ್ತು 61 ಈ ಎರಡು ಶ್ಲೋಕವನ್ನು ಸ್ವಲ್ಪ ಪರಿಶೀಲಿಸೋಣ. ಯತತೋ ಹ್ಯಪಿ ಕೌಂತೇಯ ಪುರುಷಸ್ಯ ವಿಪಶ್ಚಿತಃ ಇಂದ್ರಿಯಾಣಿ ಪ್ರಮಾಥೀನಿ ಹರಂತಿ ಪ್ರಸಭಂ ಮನಃ ತಾನಿ ಸರ್ವಾಣಿ ಸಂಯಮ್ಯ ಯುಕ್ತ ಆಸೀತ ಮತ್ಪರಃ ವಶೇ ಹಿ ಯಸ್ಯೇಂದ್ರಾಣಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಹೇಳುವುದು ಸುಲಭ, ಆದರೆ ಮಾಡೋದು ಕಷ್ಟ ಅಂತ ಒಂದು ಮಾತಿದೆ. ಏನಕ್ಕೆ ಅಂತೇಳಿ ಹೇಳಿದ್ರೆ, ಇಲ್ಲಿ ಏನು ಈ ಎಲ್ಲ ಇಂದ್ರಿಯಗಳನ್ನು ನಾವು ನಮ್ಮ ನಿಯಂತ್ರಣದಲ್ಲಿಟ್ಟುಕೊಳ್ಳೋದು ಅಂತಂದಿಯಲ್ಲ, ಅಷ್ಟು ಸುಲಭವಲ್ಲ, ಆದರೆ ಸಾಧ್ಯ ಇದೆ ಅಂತ ಹೇಳ್ತಾ ಇದ್ದಾನೆ. ಮನುಷ್ಯರಾದಂತಹ ನಾವುಗಳು ಆ ಎಲ್ಲ ಇಂದ್ರಿಯಗಳೇನಿದೆ, ಇಂದ್ರಿಯ ಸುಖಗಳು ನಮಗದು ಖುಷಿ ಕೊಡುತ್ತೆ ಅಂತ ಎಣಿಸ್ಕೊಂಡಿದ್ದೀವಿ. ಆದರೆ ಒಂದು ತಿಳ್ಕೋಬೇಕಾಗಿದೆ ಏನು ಅಂದರೆ, ಅವೆಲ್ಲ ಕ್ಷಣಿಕವಾದಂತಹ ಸುಖವನ್ನು ಕೊಡ್ತಕ್ಕಂಥದ್ದು ಇಂದ್ರಿಯಗಳು. ಜೀವನ ಪರ್ಯಂತವಾದಂತಹ ಸುಖ ಅದಿರೋದ್ರಿಂದ ನಮ್ಗೆ ಅನುಭವ ವೇದ್ಯ. ನಾವು ಬಾಲ್ಯದಲ್ಲಿದ್ದಾಗ ಅವೆಲ್ಲ ಖುಷಿ ಕೊಡ್ತೋ, ಇವಾಗ ಅನಿಸುತ್ತೆ ಅಯ್ಯ ಬಾಲ್ಯ ಕಳೆದು ಸ್ವಲ್ಪ ಮುಂದೆ ಬಂದೆ, ಏಯ್ ನಾನು ಚಿಕ್ಕ ಮಗುನ ಅದೆಲ್ಲ ಮಾಡಲಿಕ್ಕೆ ಹಂಗೆ ಅದೆಲ್ಲ ನಂಗೆ ಇಷ್ಟ ಇಲ್ಲ. ಸ್ವಲ್ಪ ಆಯಿತು, ಬಾಲಕನಾದ ಯುವಕನಾದ, ಆ ಬಾಲ್ಯದ ಚೇಷ್ಟೆಗಳನ್ನು ಯುವಕರಾಗಿದ್ದಾಗ ಮಾಡಿದ್ರೆ, ಏಯ್ ಇಷ್ಟು ದೊಡ್ಡ ಬಾಲಕನಾಗಿದೆಯಾ, ಇನ್ನು ಆ ಮಗುವಿನ ಚೇಷ್ಟೆ ಏನು ಮಾಡ್ತಾ ಇದೆಯಾ ಅಂತ ಕೇಳ್ತಾರೆ. ಆವಾಗ ಅವನಿಗೆ ಆ ಮಗುವಿನ ಚೇಷ್ಟೆಗಳನ್ನು ಆಡಲಿಕ್ಕೆ ಅವನಿಗೆ ಇಷ್ಟ ಆಗೋದಿಲ್ಲ. ಆದರೆ ಮಗುವಿನ ಚೇಷ್ಟೆನ ಅವನು ಇಷ್ಟಪಡ್ತಾನೆ, ಇವನು ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಅವನಿಗೆ ಅದು ಬೇಕಾಗಿಲ್ಲ, ಆಗೋದಿಲ್ಲ ಮಾಡಲಿಕ್ಕೆ. ಅಂದರೆ ಇವೆಲ್ಲ ಒಂದು ಇಂದ್ರಿಯಗಳಿಂದಾಗಿ ಇವೆಲ್ಲ ನಡೀತಕ್ಕಂಥದ್ದು. ಅಂದರೆ ನಾವು ಹೇಳ್ಬೋದು ಎಲ್ಲವನ್ನ ಬಿಡು ಬಿಡು ಅಂತೇಳಿ ಹೇಳಿದ್ರೂ ಸಹ ಮನಸ್ಸು ಪ್ರಯತ್ನಪೂರ್ವಕವಾಗಿ ಅದನ್ನು ಅವನನ್ನು ನಿಯಂತ್ರಣದಲ್ಲಿ ತಗೊಳ್ತಾ ಇದೆ ಅಂತ ಅರ್ಥ. ಹಾಗಾದರೆ ಮನಸ್ಸು ಈ ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಮನಸ್ಸಿಗೆ ಅಂತಾದರೆ, ಹಾಗಾದರೆ ಅದನ್ನು ನಾವೇನು ಮಾಡಬೇಕು? ಅದರಿಂದ ಹೊರಗಡೆ ಬರಬೇಕು. ಹೇಗೆ? ಮೊದಲೇ ಏನು ಪದ್ಮಪತ್ರ ಮಿವಾಂಬಸ ಅಂದರೆ ಆ ಕಮಲದ ಎಲೆಯ ಮೇಲೆ ನೀರು ಹಾಕಿದಾಗ ಹೇಗಿರುತ್ತೋ ಅದೇ ಥರ ನಾವುಗಳು ಸಹ ಆಗಬೇಕು ಜೀವನದಲ್ಲಿ. ಕಷ್ಟ ಬರುತ್ತೆ ಮನುಷ್ಯನಿಗೆ. ಆ ಕಷ್ಟ ಬಂತು ಅಂತ ಆ ಕಷ್ಟದಿಂದ ನಾವು ಕಲಿಬೇಕಾಗಿದ್ದು ಒಂದು ಪಾಠವನ್ನು. ಅದು ಬಿಟ್ಟರು ಅಯ್ಯೋ ನನಗೆ ಕಷ್ಟ ಬಂತು, ನನ್ನ ಜೀವನ ಹೀಗಾಗ್ತಾ ಇದೆಯಲ್ಲ ಅಂತ ಅದರಲ್ಲೇ ನಾವು ಕೊರಗ್ತಾ ಇದ್ದರೆ ನಾವು ನಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಬೇಕಾಗತ್ತೆ. ಜೀವನದಲ್ಲಿ ಪ್ರತಿಯೊಂದು ಘಟನೆಯಿಂದಲೂ ಪ್ರತಿಯೊಂದು ವಸ್ತುವಿನಿಂದಲೂ ನಾವು ತಿಳ್ಕೊಳ್ಬೇಕಾದಂಥ ಹಲವಾರು ವಿಷಯಗಳಿರುತ್ತೆ. ಅದು ತಿಳಿಲಿಕ್ಕೆ ನಾವು ಮನಸ್ಸನ್ನು ಕೊಡಬೇಕು. ಆ ಒಂದು ಸಂದರ್ಭ ಆ ತಿಳ್ಕೊಂಡಾಗ ಮಾತ್ರ ನಮಗೆ ಅದರ ಮಹತ್ವವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ. ಇಲ್ಲವಾದರೆ ನಾವು ಕೊರಗ್ತಾನೆ ಇರಬೇಕಾಗತ್ತೆ. ಕೆಲವರು ಹೇಳ್ತಾರೆ, ಅವರಿಗೇನಪ್ಪ, ಅವರು ಖುಷಿಯಾಗಿದ್ದಾರೆ, ಶ್ರೀಮಂತರಾಗಿದ್ದಾರೆ, ಯಾವಾಗಲೂ ಸಂತೋಷವಾಗಿರ್ತಾರೆ, ಆನಂದವಾಗಿರ್ತಾರೆ, ಜೀವನವನ್ನು ಆಂಗ್ಲ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ನಾವು ಹೇಳ್ಕೊಳ್ತೀವಿ. ಸಾಧ್ಯ ಇಲ್ಲ. ಶ್ರೀಮಂತರಾದ್ರಿಗೂ ಸಹ ಅವರಿಗೂ ಅವರದ್ದೇ ಆದಂಥ ಒಂದು ಏನು ಪರಿಧಿ ಅಂತಿರುತ್ತೆ. ಅವರು ಆ ಪರಿಧಿಯನ್ನು ಬಿಟ್ಟು ಹೊರಗೆ ಬರಲಿಕ್ಕೆ ಇಷ್ಟಪಡ್ತಾರೆ, ಆದರೆ ಬಿಡ್ತಾ ಇಲ್ಲ. ಯಾಕೆ? ಆ ಶ್ರೀಮಂತಿಕೆ ಒಂದು ಪರಿಧಿಯ ಒಳಗಡೆ, ಅದು ಶ್ರೀಮಂತಿಕೆಗೆ ಒಂದು ಪರಿಧಿ ಅಂತಿರುತ್ತೆ. ಆ ಪರಿಧಿಯಿಂದ ಹೊರಗಡೆ ಬರಲಿಕ್ಕೆ ಅದು ಬಿಡ್ತಾ ಇಲ್ಲ ಆ ಶ್ರೀಮಂತಿಕೆ. ಯಾವಾಗ ಅವರು ಆ ಪರಿಧಿಯಿಂದ ಹೊರಗಡೆ ಬರ್ತಾರೋ ಆವಾಗ ಅವರು ಜೀವನದಲ್ಲಿ ಖುಷಿ ಅಂದರೆ ಏನು, ಸಂತೋಷ ಅಂದರೆ ಏನು, ಆನಂದ, ಪರಮಾನಂದ ಅನ್ನೋದು ಏನು ಅಂತ ತಿಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಆದರೆ ಅದರಿಂದ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ. ಬಡವನಾದವನಿಗೆ ಅವನು ಅವನ ಪರಿಧಿಯಲ್ಲೇ ತಿರುಗ್ತಾ ಇರ್ತಾನೆ, ಅದರಿಂದ ಹೊರಗೆ ಬರ್ತಾ ಇಲ್ಲ. ಅವನು ಯಾವಾಗ ಅದರಿಂದ ಹೊರಗಡೆ ಬರ್ತಾನೋ ಆವಾಗ ಪರಮಾನಂದ ಸಿಗುತ್ತೆ. ಇದೆಲ್ಲದಕ್ಕೂ ಆ ಶ್ರೀಮಂತನಾದವನು ಅವನ ಪರಿಧಿಯಿಂದ ಹೊರಗಡೆ ಬರಲಿಕ್ಕೋ, ಬಡವನಾದವನು ಅವನ ಪರಿಧಿಯಿಂದ ಹೊರಗಡೆ, ಅಥವಾ ಅವರವರು ಅವರವರ ಪರಿಧಿಯಿಂದ ಹೊರಗಡೆ ಬರಲಿಕ್ಕೆ ಇರ್ತಕ್ಕಂಥ ಒಂದೇ ಒಂದು ಮಾರ್ಗ ಯಾವುದು ಕೇಳಿದ್ರೆ ಭಕ್ತಿ ಮಾರ್ಗ ಅನ್ನೋದನ್ನು ಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ. ಅಂದರೆ ಯಾವುದನ್ನೂ ಸಹ ನಾವು ನಮಗೆ ನಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಆದಾಗ ಆ ಶರಣು ಒಂದು ಯಾರಲ್ಲಿ? ಭಗವಂತನಲ್ಲಿ ಶರಣನಾಗೋ, ಆವಾಗ ಇವೆಲ್ಲವೂ ಸಹ ತನ್ನಿಂತಾನೇ ಅದರಿಂದ ನೀನು ಹೊರಗಡೆ ಬರ್ತೀಯಾ. ಅಂದರೆ ನಾವು ಸುಖವೋ ದುಃಖವೋ ಕಷ್ಟ ನಷ್ಟ ಲಾಭ ಜಯ ವಿಜಯ ಇದ್ರಗಳಲ್ಲೇ ಆಲೋಚನೆ ಮಾಡ್ತಾ ಇದ್ದಾಗ ನಾವು ಮನಸ್ಸು ಅಲ್ಲೇ ಇರುತ್ತೆ, ನಾವು ಹೊರಗಡೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಆ ಒಂದು ಸಂದರ್ಭದಲ್ಲಿ ಅದು ಬಿಟ್ಟು ಆ ಭಗವತ್ ಚಿಂತನೆಯಲ್ಲಿ ಲೀನರಾದಾಗ ನಮಗೆ ಆ ಸುಖಗಳು, ಕಷ್ಟಗಳು, ನಷ್ಟಗಳು, ಲಾಭಗಳು, ಜಯಗಳು ಅವೆಲ್ಲವನ್ನು ನಾವು ಮರೆತು ಬಿಡ್ತೀವಿ. ಅಂದರೆ ಮರಳಿಕ್ಕೆ ಆಗಿದ್ದು ಯಾವುದು ಹಾಗಾದರೆ, ಕಾರಣ ಯಾವುದಾಗಿದ್ದು ಹಾಗಾದರೆ ಆ ಭಗವತ್ ಚಿಂತನೆ, ಭಕ್ತಿ ಮಾರ್ಗ. ನಾವು ಸಹ ಆ ಭಕ್ತಿಯ ಮಾರ್ಗ, ಅದಕ್ಕೆ ಹೇಳಿದನು ಇವೆಲ್ಲವನ್ನು ಸಂಯಮ್ಯ, ಅದನ್ನು ನಾವು ನಿಯಂತ್ರಣದಲ್ಲಿ ನಾವು ಇಟ್ಕೋಬೇಕು ಅಂತಾದರೆ ಭಕ್ತಿ ಮಾರ್ಗ ಒಂದೇ ಕಾರಣ. ಆ ಭಕ್ತಿ ಮಾರ್ಗವನ್ನು ಅನುಸರಿಸಿದರೆ ನಾವು ಪರಮ ಪುರುಷರಾಗ್ಲಿಕ್ಕೆ ಸಾಧ್ಯತೆ ಇದೆ, ನಾವು ಸ್ಥಿತಪ್ರಜ್ಞರಾಗ್ಲಿಕ್ಕೆ ಸಾಧ್ಯತೆ ಇದೆ. ನಾವು ಸಹ ಅದನ್ನೇ ನಾವು ಪಾಲನೆ ಮಾಡೋಣ. ಇಂದ್ರಿಯಗಳ ಸುಖ ಹೌದು, ಆ ಇಂದ್ರಿಯ ಸುಖಗಳಿಂದ ಸ್ವಲ್ಪ ಮಟ್ಟಿಗಾದರೂ ನಾವು ನಿರಂತರವಾದಂತಹ ನಾವು ಜೀವನ ಪರ್ಯಂತ ನಾವೇನು ಸ್ಥಿತಪ್ರಜ್ಞರಾಗ್ಲಿಕ್ಕಾಗದೇ ಇದ್ದರೂ ಸಹ ಒಂದು ಸ್ವಲ್ಪ ಹೊತ್ತಿನ ಮಟ್ಟಿಗಾದರೂ ಸ್ಥಿತಪ್ರಜ್ಞ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಮಾರ್ಗ ಯಾವುದು ಕೇಳಿದ್ರೆ ಆ ಭಗವಂತನಲ್ಲಿ ಲೀನರಾಗುವುದು, ಭಗವಂತನ ಭಕ್ತಿಯಲ್ಲಿ ತೋರುವುದು.
ಆಟಿಕೆಯ ಭಕ್ತಿ ಅಲ್ಲ, ಕೆಲವೊಂದಷ್ಟು ಇದೆ, ನಾವು ಆರ್ಟಿಫಿಷಿಯಲ್ ಭಕ್ತಿ ಅಂತ ತೋರಿಸ್ತೀವಿ, ಅದಲ್ಲ ಭಗವದ್ ಭಕ್ತಿ ಅಂತ ಹೇಳಿ ಹೇಳಿದ್ರೆ. ಭಗವದ್ಭಕ್ತಿ ಅಂತ ಹೇಳಿದ್ರೆ ಅವನಿಗೆ ನೀವು ಭಗವಂತ ಭಕ್ತಿ ಆಗಬೇಕು ಅಂದರೆ ಅವನಿಗೇನು ಅದನ್ನೇ ಕೊಡಬೇಕು ಇದನ್ನೇ ಕೊಡಬೇಕು ಅಂತೆಲ್ಲ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ, ಅವನ ಅದರಲ್ಲಿ ನೀನು ಏನು ಬೇಕಾದರೂ ಭಕ್ತಿಯಿಂದ ಕೊಡು. ಯಾವುದೂ ಇಲ್ಲಪ್ಪ ದೇವರೇ ನನ್ನ ಕೈಯಲ್ಲಿ ಏನೂ ಇಲ್ಲ, ನನ್ನ ಕೈ ಮುಗಿಯೋದಷ್ಟೇ ಇವತ್ತು ಅಂತೇಳಿ ಹೇಳ್ಕೊಳ್ಳಿ, ಅದೇ ಒಂದು ಭಕ್ತಿಗೆ ಸಾಕು. ಆ ಭಕ್ತಿಯು ಸಾಕಾಗತ್ತೆ ಆ ಭಗವಂತನಲ್ಲಿ ಲೀನಾಗಲಿಕ್ಕೆ. ಅವನು ಯಾವನೇ ಭಗವಂತನೇ ಇರ್ಬೋದು, ಯಾವುದೇ ಭಗವಂತನೇ ಇರ್ಬೋದು, ಅವನಲ್ಲಿ ನಾನು ಬೇಕಾದರೆ ಆ ಭಕ್ತಿಯ ಮುಖಾಂತರವೇ ನಾವೆಲ್ಲವನ್ನು ಸಾಧನೆ ಮಾಡ್ಕೊಳ್ಬೋದು. ಆವಾಗಲೇ ಅವನು ಏನಾಗ್ತಾನೆ ಅಂದರೆ ಸ್ಥಿತಪ್ರಜ್ಞ ಅನಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನಾವು ಸಹ ಆ ಭಕ್ತಿಯ ಮಾರ್ಗದಲ್ಲಿ ನಡೆದು ಸ್ಥಿತಪ್ರಜ್ಞರಾಗೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.